Hi everyone, welcome back to my YouTube channel. ಇವತ್ತು ನಾನು ಮಾರ್ನಿಂಗಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 10:30 ಏನೋ ಆಗಿದೆ. ಇವತ್ತು ಸ್ವಲ್ಪ ಲೇಟ್ ಆಯಿತು. ಧನ್ವಿಗೆ ರಜೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದಂತೀವಲ್ಲ, ಹಾಗಾಗಿ ಎಲ್ಲ ಲೇಟ್ ಆಗುತ್ತೆ. ಇನ್ನು ಟಿಫನ್ ಕೂಡ ರೆಡಿ ಮಾಡ್ಕೋಬೇಕು. ಚಪಾತಿ ಬೀಟ್ರೋಟ್ ಪಲ್ಯ ಮಾಡ್ಕೋಬೇಕು ಇವತ್ತು. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ಟಿಫನ್ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ, ಚಪಾತಿ ಬೀಟ್ರೋಟ್ ಪಲ್ಯ. ಇನ್ನು ಲೇಟಾಗಿ ಎದ್ಬಿಟ್ರಂತೂ ಯಾವುದೇ ಕೆಲಸನೂ ಆಗಲ್ಲ. ಬೇಗ ಎದ್ದರೆ ಎಲ್ಲ ಕೆಲಸ ಕೂಡ ಆಗುತ್ತೆ, ಮೈಂಡು ಫ್ರೆಶ್ ಆಗಿರುತ್ತೆ. ಲೇಟಾಗಿ ಎದ್ದರೆ ಒಂದು ಸ್ವಲ್ಪ ಲೇಟಾಗಿ ಎದ್ದಿದ್ದೀವಲ್ಲ, ಅರ್ಜೆಂಟಲ್ಲಿ ಯಾವುದ್ಯಾವುದೋ ಕೆಲಸ ಹೆಂಗೋ ಮಾಡಿಬಿಡ್ತೀವಿ. ಹಾಗಾಗಿ ಇವಾಗಷ್ಟೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಟಿಫನ್ ಎಲ್ಲ ಆಯಿತು. ಇನ್ನು ಸ್ನಾನ ಕೂಡ ಮಾಡಿಲ್ಲ ಇಬ್ಬರೂ. ಇವಾಗ ಹೋಗಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬರಬೇಕು. ಇವತ್ತು ನಾವು ನಮ್ಮ ಮನೆಗೆ ವೈಫೈ ಹಾಕಿಸ್ಕೊಡೋಣ ಅಂತ ವೀಡಿಯೋ ಎಲ್ಲ ಮಾಡಿ ಎಡಿಟ್ ಎಲ್ಲ ಮಾಡ್ಕೋತೀನಲ್ಲ, ಸ್ವಲ್ಪ ನನಗೆ ನೆಟ್ ಸಾಲ್ತಿಲ್ಲ. ಹಾಗಾಗಿ ಹೆಂಗಿರು TV recharge ಮುಗ್ದೋಗ್ಬಿಟ್ಟಿತ್ತು. ನೆನ್ನೆನೇ ಮುಗ್ದೋಗ್ಬಿಟ್ಟಿತ್ತು. ನೆನ್ನೆನೇ ಹೇಳಿದ್ವಿ, ನೆನ್ನೆ ಬಂದಿಲ್ಲ, ನಮ್ಮ ಟೈಮಿಗೆ ಬಂದಿಲ್ಲ ಅವರು. ಹಾಗಾಗಿ ಇವತ್ತು ಬರೋಕ್ಕೆ ಹೇಳಿದ್ವಿ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಅವರು ಕೂಡ ಬರ್ತಾರೆ. ಇನ್ನು ಅವ್ರು ಬರೋಷ್ಟರೊಳಗೆ ನಾನು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತು ಕಿಚನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತೀನಿ ಅವ್ರು ಬರೋಷ್ಟರೊಳಗೆ. ಇನ್ನು TV ಇಲ್ಲ ಅಂದರೆ ಇವಳು ಮೊಬೈಲ್ ನೋಡೋದು ಜಾಸ್ತಿ ಆಗಿಬಿಡುತ್ತೆ ಅವಳದು. ಇಲ್ಲಿದ್ರೆ ನಾವು ಮೊಬೈಲ್ ಜಾಸ್ತಿ ಕೊಡಲ್ಲ. ಊರಿಗೆ ಹೋದ್ರೆ ಜಾಸ್ತಿ ಮೊಬೈಲ್ ನೋಡೋದು ಎಲ್ಲ ಜಾಸ್ತಿ ಮಾಡ್ಕೋತಾಳೆ. ಮೊನ್ನೆ ತಾನೇ ನಾವು ಊರಿಂದ ಬಂದ್ವಿ, ಅವಳದು ಸ್ಕೂಲ್. ಹಾಗಾಗಿ ಮೊನ್ನೆ ಮಾರ್ನಿಂಗೇ ಬೆಳಗ್ಗೆ ಮಾರ್ನಿಂಗ್ ಟೈಮೇ ಒಂದು 4:30ಗೆಲ್ಲ ಹೊರಟ್ಬಿಟ್ಟು ಅವಳು ಸ್ಕೂಲ್ ಟೈಮಿಗೆ 7 o'clock ಅಷ್ಟೊತ್ತಿಗೆ ಮನೆಗೆ ಬಂದ್ವಿ. ಹೋಗಿ ಇವಾಗ ಕಿಚನ್ ಕ್ಲೀನ್ ಮಾಡಬೇಕು. ಕಿಚನ್ ಕೆಲಸ ಮುಗೀತು, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಹೋಗಿ ಹಾಲು ತೊಗೊಂಡು ಟೀ ಮಾಡ್ಕೊಂಡು ಕುಡಿಬೇಕು. ಹಾಲು ಖಾಲಿಯಾಗಿತ್ತು, ಟೀ ಮಾಡ್ಕೊಳ್ಳೋದು ಬೇಡ ಅಂತಿದ್ದೆ. ಅದೇನೋ ಟಿಫನ್ ಆದ ತಕ್ಷಣ ಟೀ ಕುಡಿಯಲಿಲ್ಲ ಅಂದರೆ ಅದೇನೋ ಬೇಡ ಅಂದ್ಕೊಂಡಿರ್ತೀನಿ. ಬಟ್ಟೆ ಮುಚ್ಚಿರೋದು ಏನಕ್ಕೆ ಅಂತ ಸ್ವಲ್ಪ ಜನ ಅಬ್ಸರ್ವ್ ಮಾಡಿರ್ಬೋದು ನನ್ನ ವೀಡಿಯೋದಲ್ಲಿ. ಇದು ವೈಟ್ ಕಲರ್ ಮಿಕ್ಸಿ ಆಗಿರೋದ್ರಿಂದ ಬೇಗ ಗಲೀಜಾಗ್ಬಿಡುತ್ತೆ. ಹಾಗಾಗಿ ನಾನು ಮುಚ್ಚಿಬಿಟ್ಟಿರ್ತೀನಿ. ಅದು ಮುಚ್ಚಿದ್ರೆ ಸ್ವಲ್ಪ ಕೊಳೆ ಆಗೋದೆಲ್ಲ ಕಡಿಮೆ ಆಗುತ್ತೆ. ಬೇಗ ವೈಟ್ ಕಲರೆಲ್ಲ ಬೇಗ ಕೊಳೆ ಆಗುತ್ತಲ್ವ ಬಟ್ಟೆನ, ಹಾಗಾಗಿ ಒಂದು ಬಟ್ಟೆನ ಮುಚ್ಕೊಂಡ್ರೆ ಸ್ವಲ್ಪ ನೀಟಾಗಿರುತ್ತೆ ಅಂತ. ಇನ್ನು ಮೋಸಂಬಿ ಹಣ್ಣು ಕೂಡ ಇದೆ, ಊರಿಂದ ಹಬ್ಬಗಳನ್ನೂ ಕೊಟ್ಟು ಕಳಿಸಿದ್ರೆ ಮೋಸಂಬಿ ಇದೆ, ಅದರದ್ದು ಜ್ಯೂಸ್ ಮಾಡ್ಕೋಬೇಕು ಸ್ವಲ್ಪ. ಇನ್ನು ಇವಳು ಕೂಡ ಸ್ನಾನ ಮಾಡಿ ರೆಡಿಯಾಗಿ ಬಂದು ಇವಾಗ ನಾನು ಸ್ನಾನಕ್ಕೆ ಹೋಗಬೇಕು. ಇವಾಗಷ್ಟೇ ಹೋಗಿ ಹಾಲು ತೊಗೊಂಬಂದೆ. ಫ್ಯಾಮಿಲಿ ಹಾಲು ಮತ್ತು ನಂದಿನಿ ಮೊಸರು. ನಾನು ಫ್ಯಾಮಿಲಿ ಹಾಲನ್ನೇ ಯೂಸ್ ಮಾಡೋದು ಯಾವಾಗಲೂ, ತುಂಬ ಚೆನ್ನಾಗಿರುತ್ತೆ ಹಾಲು, ಗಟ್ಟಿಯಾಗೂ ಇರುತ್ತೆ. ಹಾಗಾಗಿ ಅದನ್ನೇ ಯೂಸ್ ಮಾಡ್ಕೋತೀನಿ. ಇವಾಗ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ಹೋಗಿ ಸ್ನಾನ ಮಾಡ್ಕೊಂಡು ಬರಬೇಕು. ಇವಾಗ ಸ್ನಾನ ಕೂಡ ಮುಗಿಸ್ಕೊಂಡು ಫ್ರೆಶ್ ಅಪ್ ಆದೆ. ಇನ್ನು ಪಾತ್ರೆ ಏನಾದ್ರು ಇದ್ರೆ ಬೆಳ್ಕೊತಾ ಇದ್ದೀನಿ. ನಾನೇ ವೀಡಿಯೋ ಮಾಡ್ಕೊಡ್ತೀನಿ ಅಂತ ವೀಡಿಯೋ ಮಾಡ್ತಿದ್ದಾಳೆ. ಇನ್ನು ವೈಫೈ ಹಾಕ್ಕೊಡ್ಲಿಕ್ಕೆ ಹೇಳಿದ್ವಲ್ಲ, ಅವರು ಕೂಡ ಬಂದರು. ಇನ್ನು ಏನೇನು ತೊಗೊಂಬಂದಿದ್ದಾರೆ ಅದನ್ನೆಲ್ಲ ಚೆಕ್ ಮಾಡಿಕೊಂಡು ಇನ್ನು ಮೇಲ್ಗಡೆ ಹೋಗ್ಬಿಟ್ಟು ಅವರು ಸೆಟ್ ಮಾಡ್ಕೋತಾರೆ. ನೆಟ್ವರ್ಕ್ ಎಲ್ಲಿ ಕನೆಕ್ಟ್ ಆಗುತ್ತೆ, ಯಾವ ಕಡೆ ಕನೆಕ್ಟ್ ಆಗುತ್ತೆ ಅಂತೆಲ್ಲ ಸೆಟ್ ಮಾಡಿಕೊಂಡು ರೆಡಿ ಮಾಡಿಬಿಟ್ಟು ಬರ್ತಾರೆ. ಇನ್ನು ಕೆಳಗಡೆ ಸೆಟ್ ಮಾಡಿಕೊಟ್ಬಿಟ್ಟು ಹೋಗ್ತಾರೆ ಅವರು ಕೂಡ.
ಇನ್ನು ಅವರು ಮೇಲೋಗಿ ಸೆಟ್ ಮಾಡೋ ಅಷ್ಟರೊಳಗೆ ನಾನು ಈ ಕಡೆ ಜ್ಯೂಸ್ ಮಾಡ್ಕೊಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಜ್ಯೂಸನ್ನ ವೀಕ್ಲಿ ಒಂದು ಸರಿನಾದರೂ ಕುಡಿಬೇಕು. ಈ ಮೋಸಂಬಿ ಜ್ಯೂಸ್ ಕುಡಿಯೋದ್ರಿಂದ ಸುಸ್ತೆಲ್ಲ ಕಡಿಮೆ ಆಗುತ್ತೆ, ಆಮೇಲೆ ಬಾಡಿಗೂ ತಂಪು ಕೂಡ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಮೋಸಂಬಿ ಜ್ಯೂಸು. ಹಾಗಾಗಿ ನಾನು ವೀಕ್ಲಿ ಒಂದ್ಸರಿ ಯಾವುದಾದ್ರೂ ಜ್ಯೂಸ್ ಮಾಡ್ಕೋತಾ ಇರ್ತೀನಿ ಮನೇಲೇ. ನಾನು ಮುಂಚೆಲ್ಲ ಆಚೆನೇ ಕುಡಿತಾ ಇದ್ದಿದ್ದು, ಮನೇಲಿ ಮಾಡ್ತಾನೆ ಇರಲಿಲ್ಲ, ಚೆನ್ನಾಗಿ ಬರಲ್ಲ ಅಂದರೆ. ಅದು ಏನು ಮಾಡಬೇಕಂದ್ರೆ ಬೀಜ ಎಲ್ಲ ತೆಗ್ದಾಕ್ಬಿಟ್ಟು ಬರೀ ಹಣ್ಣು ಹಾಕ್ಬಿಟ್ಟು ಮಾಡಿದ್ರೆ ಕಹಿನೂ ಬರಲ್ಲ, ಏನೂ ಬರಲ್ಲ. ಮುಂಚೆಲ್ಲ ನಾನು ಹೆಂಗೆ ಮಾಡ್ತಿದ್ದೆ ಅಂದರೆ ಆ ಬೀಜನ ಸಮೇತ ಹಾಕ್ತಿದ್ದು. ನಾವು ಮಾಡೋ ಜ್ಯೂಸ್ ಯಾಕೆ ಈ ಥರ ಕಹಿ ಬರುತ್ತೆ ಕಹಿ ಬರುತ್ತೆ ಅನ್ಕೋತಾ ಇದ್ವಿ. ಅದು ಬೀಜ ಎಲ್ಲ ಸೇರ್ಸಿ ಹಾಕಿದ್ರೆ ಆ ಥರ ಕಹಿ ಬರುತ್ತೆ. ಇನ್ನು ಈ ಕಡೆ ಬಟ್ಟೆ ವಾಶ್ ಮಾಡಿ ಒಣಗಾಕಿದ್ದವು ಕೂಡ ಬಟ್ಟೆ ಒಣಗಿದ್ವು, ಅವನ್ನು ಎತ್ಕೊಳ್ಳೋಣ ಅಂತ ಎತ್ಕೋತಾ ಇದ್ದೀನಿ. ಇನ್ನು ಧನ್ವಿ ಕೂಡ ಫ್ರೆಂಡ್ ಬಂದ್ಲಂತ ಮಾತಾಡಿಸ್ಲಿಕ್ಕೆ ಹೋದ್ಲು. ನಮ್ಮ ಬಿಲ್ಡಿಂಗಲ್ಲೇ ಇರೋದು, ಥರ್ಡ್ ಫ್ಲೋರಲ್ಲಿದ್ದಾರೆ. ಆ ಮಕ್ಕಳು ಕೂಡ ಬರ್ತಾರೆ ಕೆಳಗಡೆ ಆಟ ಆಡಲಿಕ್ಕೆ, ಅದಕ್ಕೆ ಅವ್ರನ್ನ ಮಾತಾಡಿಸ್ಲಿಕ್ಕೆ. ಇನ್ನು ಅವ್ರ ಫ್ರೆಂಡ್ ಬಂದಂತ ಅವಳು ಹೋದ್ಲು. ಇನ್ನು ಇವರು ಕೂಡ ಮೇಲೆ ಕೆಲಸ ಮುಗಿಸ್ಬಿಟ್ಟು ಇನ್ನು ಒಳಗಡೆ ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಇದು ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ, ಒಂದು ವಾರ ಎರಡು ವಾರ ಸ್ವಲ್ಪ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ, ಅದು ಹೇಗೆ ಕನೆಕ್ಟ್ ಮಾಡಬೇಕು ಯಾವ ಥರ ಅಂತ. ಇನ್ನು ಬಟ್ಟೆ ಎತ್ತಿಟ್ಟಿದ್ದನ್ನು ಅದನ್ನು ನಾನು ಫೋಲ್ಡ್ ಮಾಡಿ ಇಟ್ಕೊಬಿಡೋಣ ಅಂತ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಕೂಡ ಬಂದಿದ್ದರು, ಅವರು ಅದ್ರ ಕೆಲಸ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಅವ್ರು ಅಲ್ಲಿ ನೋಡ್ಕೊತಿರೋದ್ರಿಂದ ನಾನು ಈ ಕಡೆ ಬಟ್ಟೆನೂ ಫೋಲ್ಡ್ ಮಾಡಿ ಎತ್ತಿಟ್ಬಿಡೋಣ, ಈ ಕೆಲಸನೂ ಮುಗಿದೋಗುತ್ತೆ ಅಂತ ಮಾಡ್ಕೋತಾ ಇದ್ದೀನಿ. ಇನ್ನೇನು ವೈಫೈ ಕೂಡ ಸೆಟ್ ಆಯಿತು. ಇನ್ನು ಜ್ಯೂಸ್ ಮಾಡಿಟ್ಟಿದ್ನಲ್ಲ, ಜ್ಯೂಸನ್ನ ಕುಡಿಯೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ.
ಹೆಲ್ಪ್ ಮಾಡ್ದವ ಅಲ್ಲಿಂದ
ನಂಗೆ ಬೇಕು.
ಅದೇ ಮಾಡಕ್ಕೆ ಶೆಲ್ ಅವನೇ ಕೊಟ್ಟಿದ್ನಲ್ಲ, ಇವ್ರು ಹಾಕಿದ್ರ.
ಯಾವುದಕ್ಕೆ?
ಇದಕ್ಕೆ.
ನಾನು ಅದು ನೋಡಲೇ ಇಲ್ಲ.
ಮೋಸ್ಟ್ಲಿ ಇದ್ರದ್ದು
ಅವರೇ ಕೊಟ್ಟಿರ್ತಾರೆ, ನಾನಲ್ಲಿ ಶೆಲ್ ಯಾವುದು ಕೊಟ್ಟೇ ಇಲ್ವಲ್ಲ ಅವ್ರಿಗೆ.
ಇದು.
ಇಲ್ಲೇ.
ಬಿಟ್ರೆ.
ಅದರಲ್ಲೂ ಹಳೇದಿದ್ದಿದ್ದು. ಅಷ್ಟು ಬೇಗ ಹಾಕಿದ್ರು.
ಏನು ಹಳೇದು?
ಹಳೇದಿತ್ತಲ್ಲ ಅದು
ಹ್ಞೂ.
ಬ್ಲ್ಯಾಕ್, ಈಗ ವೈಟ್ ಕೊಟ್ಟಾಗ ದೊಡ್ಡದು ಮತ್ತೆ ಚಿಕ್ಕದು ಬ್ಲ್ಯಾಕ್ ಕಲರ್. ನಂಗೆ ಆ ಗ್ಲಾಸ್
ಅದರಲ್ಲಿ ಏನು ಬೇಡ ತಗೋಚಿನಿ ನೀನು.
ನಂಗೆ ನಾನು ಕಡಿಮೆ ಕೊಡೋದಂದ್ರೆ.
ಇದರಲ್ಲೇ ಕೊಡ್ಬೇಕು.
ಆ?
ಓ, ಹಿಂಗಾಯ್ತಾ ಸೌಂಡ್ ಕಡಿಮೆ ಕೊಡೋದು?
ಆ ಟಿವಿದು ಒಂಚೂರು ಹಿಂಗೆ ಕ್ರಾಸ್ ಮಾಡಬೇಕಿತ್ತು ಒಂಚೂರು. ಇನ್ನು ಟೈಮ್ ಬೇರೆ ಆಗಿತ್ತು, ಹಾಗಾಗಿ ರೈಸ್ ಮಾಡ್ಕೊಂಡು ಟೊಮೊಟೊ ಗೊಜ್ಜು ಮಾಡ್ಕೊಂಡಿದ್ದೆ. ಇನ್ನು ನೈಟ್ ಏನಾದರೂ ನಾನ್ ವೆಜ್ ಮಾಡೋಣ ಅಂತ. ಇನ್ನು ಹಬ್ಬ ಇದ್ದಿದ್ದರಿಂದ ನಾನ್ ವೆಜ್ ಏನೂ ಮಾಡಿರಲಿಲ್ಲ ಒಂದು ವಾರದಿಂದ, ಹಾಗಾಗಿ ನಾನ್ ವೆಜ್ ಮಾಡೋಣ ಅಂತ ಈಗ ಟೊಮೊಟೊ ಗೊಜ್ಜು ರೈಸು ಮಾಡ್ಕೊಂಡಿದ್ದೆ. ಇನ್ನು ಧನ್ವಿ ಫ್ರೆಂಡ್ ಅನ್ನಲ್ಲ ಇವಳೆ ಚಿಂಟು ಅಂತ, ಇವಳು ಕೆಳಗಡೆ ಆಟ ಆಡೋಕ್ಕೆ ಬಂದಾಗ ಇವಳು ಹೋಗ್ತಾಳೆ ಆಟ ಆಡಲಿಕ್ಕೆ. ಇನ್ನು ಅಕಸ್ಮಾತ್ ಇವಳೇನಾರು ಬರಲಿಲ್ಲ ಅಂದರೆ, ಇವಳು ಹೋಗೋದು ತುಂಬ ಕಡಿಮೆ ಅವ್ರ ಮನೆಗೆ, ಅವಳೇ ಬರ್ತಿರ್ತಾಳೆ. ಇನ್ನು ಟಿವಿಲಿ ಮಿನಿ ಕುಕ್ಕಿಂಗ್ ಅಂತ ಬರುತ್ತಲ್ಲ, ಅದನ್ನು ಹಾಕೊಂಡು ನೋಡ್ತಿದ್ದಾರೆ. ಇನ್ನೇನು ಊಟ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನೇನು 2:45 ಆಗ್ತಾ ಬಂತು. ಇನ್ನು ಧನ್ವಿನ ಟ್ಯೂಷನಿಗೆ ಬಿಟ್ಟು ಬರಬೇಕು. ಇವತ್ತು 3 ಓ ಕ್ಲಾಕಿಂದ 5 ಓ ಕ್ಲಾಕ್ವರೆಗೂ. ಅವಳನ್ನ ಬಿಟ್ಬಿಟ್ಟು ಸ್ವಲ್ಪ ಜೀರಿಗೆ ಪುಡಿ ಖಾಲಿ ಆಗಿದೆ, ಅದನ್ನು ಮಾಡ್ಕೋಬೇಕು. ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ತರಬೇಕು. ಊರಿಗೆ ಹೋಗೋಕ್ಕಿಂತ ಮುಂಚೆನೇ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಇನ್ನು ಊರಿಂದ ಬಂದಮೇಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹಾಗೆ ಸುಮ್ಮನೆ ಇದ್ದೆ. ಇನ್ನು ಅದು ವೆಯ್ಟ್ ಲಾಸ್ ಮಾಡಲಿಕ್ಕೂ ತುಂಬಾ ಒಳ್ಳೆಯದು ಮತ್ತು ಡೈಜೆಷನ್ಗೂ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಯಾವಾಗಲೂ ಅದನ್ನು ಪೌಡ್ರ್ ಮಾಡಿ ಇಟ್ಕೋತೀನಿ. ಮಾರ್ನಿಂಗ್ ಖಾಲಿ ಹೊಟ್ಟೆಗೆ ಕುಡಿಬೇಕು, ತುಂಬಾ ಒಳ್ಳೆಯದು. ಮತ್ತು ಅದಕ್ಕೆ ಏನೇನು ಹಾಕಬೇಕು ಅಂತ ರೆಡಿ ಮಾಡ್ಬೇಕಾದ್ರೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಯಾವ ಥರ ವೆಯ್ಟ್ ಲಾಸ್ ಡ್ರಿಂಕ್ ಪೌಡರ್ ಮಾಡ್ಕೋಬೇಕು ಅಂತ. ಇವಾಗ ಹೋಗಿ ಅವಳನ್ನು ಅಲ್ಲಿಗೆ ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದ್ಬಿಟ್ಟು ಅದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ, ಓಕೆನಾ? ಇನ್ನು ಅವಳೂ ಕೂಡ ಬಿಟ್ಬಿಟ್ಟು ಬಂದೆ. ಇನ್ನು ಬರುವಾಗಲೇ ಇನ್ನು ಫಸ್ಟ್ ಇದು ಸ್ಮಾರ್ಟ್ ಪಾಯಿಂಟ್ ಅಂದಿತ್ತು, ಇವಾಗ ಹೋಲ್ಸೇಲಲ್ಲಿ ಏನೋ ಬಜಾರ್ ಥರ ಮಾಡಿದ್ದಾರೆ. ಇಲ್ಲೇ ಜೀರಿಗೆ ಎಲ್ಲ ಸಿಗುತ್ತಾ ಅಂತ ನೋಡ್ಬಿಟ್ಟು ತೊಗೊಂಡೋಗೋಣ ಅಂತ ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಫ್ಲೋರು ಮತ್ತು ಸೆಕೆಂಡ್ ಫ್ಲೋರು ಮಾಡಿದ್ದಾರೆ ಅನ್ಸುತ್ತೆ. ನಾನು ಮೇಲೇನೂ ಹೋಗಲಿಲ್ಲ, ಕೆಳಗಡೆನೇ ಸಿಕ್ತು. ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದೆ ಈಗಷ್ಟೇ. ಜೀರಿಗೆ, ಅಜ್ವಾನ ಮತ್ತು ಸೋಂಪು ಕಾಳೆಲ್ಲ ಬೇಕಿತ್ತು. ಇವಾಗ ಜೀರಿಗೆ ಮೂರನ್ನೂ ತೊಗೊಬಂದಿದ್ದೀನಿ. ಇದು ಜೀರಿಗೆ ಬಂದು 200 ಗ್ರಾಮು, ಸೋಂಕಾಳು 100 ಗ್ರಾಮ್, ಅಜ್ವಾನ 100 ಗ್ರಾಮು. ಅಂದರೆ ಸೋಂಕಾಳು ಮತ್ತು ಅಜ್ವಾನ ಅಷ್ಟು ಹಾಕಲ್ಲ, ಸೊ ಸ್ವಲ್ಪ ಹಾಕ್ತೀನಿ. ಅದನ್ನು ರೆಡಿ ಮಾಡ್ಬೇಕಾದ್ರೆ ತೋರಿಸ್ತೀನಿ ಎಷ್ಟೆಷ್ಟು ಹಾಕಬೇಕು ಅಂತ. ಇನ್ನು ಜೀರಿಗೆನ 200 ಗ್ರಾಮ್ ತೊಗೊಂಡಿದ್ದೀನಿ, ಸೋಂಕಾಳು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಅಜ್ವಾನನೂ ಸ್ವಲ್ಪ, ಇನ್ನು ಅದ್ರ ಜೊತೆಗೆ ಮೆಂತ್ಯನೂ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ಇವಾಗ ಎಲ್ಲವನ್ನು ಮೀಡಿಯಮ್ ಉರಿಲೇ ಬಿಸಿ ಮಾಡ್ಕೋಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಇದು ಮಾಡ್ಕೋ ಸೀದೋಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಉರಿಲೇ ಎಲ್ಲದನ್ನು ಬಿಸಿ ಮಾಡಿ ಎತ್ತಿಟ್ಕೋಬೇಕು. ಎಲ್ಲ ಬಿಸಿ ಮಾಡಿ ಎತ್ತಿಟ್ಕೊಂಬಿಟ್ಟು ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಬಿಟ್ಟು ಆಮೇಲೆ ನೆಕ್ಸ್ಟು ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೋಬೇಕು. ಈ ಡ್ರಿಂಕ್ ಕುಡಿಯೋದ್ರಿಂದ ವೆಯ್ಟ್ ಲಾಸಿಗೂ ಯೂಸ್ ಆಗುತ್ತೆ ಮತ್ತು ಡೈಜೆಷನ್ಗೂ ತುಂಬಾ ಒಳ್ಳೆಯದು. ಅಜ್ವಾನ ಮತ್ತು ಸೋಂಕಾಳು ಎಲ್ಲ ಹಾಕಿರ್ತೀವಲ್ಲ, ಇದು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗ್ತಾರೆ ಅಂತ ಏನಿಲ್ಲ. ಅದ್ರ ಜೊತೆಗೆ ನಾವು ವರ್ಕೌಟ್ ಕೂಡ ಮಾಡಬೇಕು, ಎಕ್ಸಸೈಸು ಎಲ್ಲದನ್ನು ಮಾಡಬೇಕು. ಇದೊಂದು ಕುಡಿದ ತಕ್ಷಣ ನಾವು ವೆಯ್ಟ್ ಲಾಸ್ ಆಗ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅದ್ರ ಜೊತೆಗೆ ಎಕ್ಸಸೈಸ್ ಎಲ್ಲ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಮಾಡೋದು ಡ್ರಿಂಕ್ನು ಕುಡಿತೀನಿ, ಎಕ್ಸಸೈಸ್ ಕೂಡ ಅದ್ರ ಜೊತೆಗೆ ಮಾಡ್ಕೋತೀನಿ. ಹಾಗಾಗಿ ಇವಾಗ ಅದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಅದು ಸ್ವಲ್ಪ ತಣ್ಣಗಾದ ನಂತರ ಪೌಡರ್ ಮಾಡ್ಕೋತೀನಿ. ಇವಾಗ ಹೋಗಿ ಅಷ್ಟರೊಳಗೆ ಫ್ರೆಶ್ ಅಪ್ ಆಗಿ ಬರ್ತೀನಿ. ಇನ್ನೇನು 4:30 ಏನೋ ಆಗೋಕ್ಕೆ ಬಂತು. ಇನ್ನೊಂದು ಹಾಫ್ ಆನ್ ಅವರು ಧನ್ವಿನ್ ಕೂಡ ಕರ್ಕೊಂಬರ್ಬೇಕು. ಇವತ್ತು ಸ್ವಲ್ಪ ಅವಳನ್ನ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. 5 ಓ ಕ್ಲಾಕಿಗೆಲ್ಲ ಬಂದುಬಿಡ್ತಾಳಲ್ಲ, ಸುಮಾರು ದಿನ ಆಯಿತು ಅವಳನ್ನು ಕರ್ಕೊಂಡೋಗಿ. ಒಂದು 1 ಅವರ್ ಏನೋ ಕರ್ಕೊಂಡೋಗ್ಬಿಟ್ಟು ಬರ್ತೀನಿ. ಇವಾಗ ಇದು ಪೌಡರ್ ರೆಡಿಯಾಗಿದೆ, ವೈಟ್ ಲಾಸ್ ಡ್ರಿಂಕ್ ಪೌಡರು. ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬಹುದು. ಯಾರೆಲ್ಲ ಸಣ್ಣ ಆಗಬೇಕು ಅಂತ ನೋಡ್ತಾಯಿದ್ರೆ ಈ ಥರ ಪೌಡರ್ ಮಾಡ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಲೋಟ ನೀರು ಹಾಕ್ಕೊಂಡ್ರೆ ಒಂದು ಅರ್ಧ ಸ್ಪೂನ್ ಈ ಪೌಡರ್ ಹಾಕೊ ಒಂದು 5 ನಿಮಿಷ ಕುದಿಸ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಇದನ್ನು ನಾನು ಒಂದು ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಕೋತೀನಿ. 1.5 ಮಂತ್ ಬರುತ್ತೆ ನನಗೆ.
ಅವರು ಬಿಡೋದೇ ಇಲ್ಲ.
ಯಾಕೆ ಬಿಡಲ್ಲ? ಚೆನ್ನಾಗಲ್ಲ ಕ್ಲಿಪ್ ಹಾಂ.
ಐತಿಲ್ಲ. ಐತಿಲ್ಲ ಸುಸುಗೆ.
ಹೋಗ್ಬೇಕಾ? ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಿದೆ ಅಂದರೆ.
ಅದು ಹಿಂದಿ.
ಇನ್ನು ಇಲ್ಲಿ ಪಾರ್ಕ್ ಹತ್ರ ಕೆರೆ ಇರೋದ್ರಿಂದ ಗಣೇಶನ ಇಟ್ಟಿರ್ತಾರಲ್ಲ, ಎಲ್ಲ ತಂದು ಇಲ್ಲಿ ಬಿಡ್ತಾರೆ. ಈ ಮಂತೆಲ್ಲ ಗಣೇಶನ ಕೂರಿಸ್ತಾ ಇರ್ತಾರೆ, ಬಿಡ್ತಾ ಇರ್ತಾರೆ. ಈಗ ಸ್ವಲ್ಪ ನೀರು ಕಡಿಮೆ ಇರೋದ್ರಿಂದ ಇಲ್ಲಿ ಪೊಲೀಸ್ ಕೂಡ ಇರ್ತಾರೆ. ಎಲ್ಲರೂ ತಂದು ಬಿಡ್ತಾ ಇರ್ತಾರಲ್ಲ, ನೂಕಾಡಿ ಎಲ್ಲ ಇದು ಮಾಡ್ತಾರೆ ಅಂತ ತುಂಬ ಜನ ಪೊಲೀಸು ಇರ್ತಾರೆ. ರಿಟರ್ನ್ ತಿರ್ಕೊ ಹಿಂಗೆ. ಹಂಗ್. ಮುಂಚೆ ಹೆಂಗೆ ಅಂದರೆ ಇವಳು ಎಷ್ಟು ಕೇರ್ಫುಲ್ಲಾಗಿರ್ತಿದ್ಲು ಅಂದರೆ ಈ ಆಟಗಳನ್ನೆಲ್ಲ ಆಡ್ತಾನೆ ಇರಲಿಲ್ಲ. ಇತ್ತೀಚೆಗಂತೂ ಈಗಂತೂ ಕಿತಾಪತಿನೂ ಜಾಸ್ತಿ ಆಗಿದೆ. ಇಂಥ ಆಟಗಳನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರ್ತಾಳೆ. ಅವಳು ಎಲ್ಲಿ ಬಿದ್ದೋಗ್ಬಿಡ್ತಾಳೆ ಅಂತ ನಮಗೆ ಭಯ. ಇನ್ನು ಇವಾಗಷ್ಟೇ ಮನೆಗೆ ಬಂದ್ವಿ. ಬರುವಾಗಲೇ ಚಿಕನ್ ತೊಗೊಬಂದಿದ್ದೀನಿ, ಫಾರಮ್ ಕೋಳಿ ತೊಗೊಬಂದಿದ್ದೀನಿ. ಫಾರಮ್ ಕೋಳಿ ಟೇಸ್ಟ್ ಅಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಹಾಲು ಇಲ್ಲ ಕಾಫಿನ ಏನಾದರೂ ಮಾಡ್ಕೊಂಡು ಕುಡಿಯೋಣ ಅಂತ ಮಾಡ್ಕೋತಾ ಇದ್ದೀನಿ. ಇನ್ನು ಇದನ್ನು ಹಾಲು ಮಾಡ್ಕೊಂಡು ಕುಡಿದ್ಬಿಟ್ಟು ಇನ್ನು ಅವಳಿಗೊಂದು ಸ್ವಲ್ಪ ಓದಿಸ್ಬಿಟ್ಟು ಇನ್ನು ಅಡುಗೆ ಕೂಡ ಮಾಡ್ಕೋಬೇಕು.
ತೆಲುಗು ಬರ್ತೈತೆ.
ತೆಲುಗುನೇ ನೋಡು, ಇರ್ಲಿ ಪರವಾಗಿಲ್ಲ. ಬರೀ ಗ್ರೋಯಿಂಗ್ ಅಪ್ ಅಂತ ಹೊಡಿ, ಬರುತ್ತೆ. ಒಂದ್ ನಿಮಿಷ ಇರು.
ಬಂತಾ? ಇನ್ನು ಟೈಮ್ ಬಂದು 7:30 ಆಗಿದೆ. ಇನ್ನು ಅಡುಗೆಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಅವಳಿಗೆ ಬೇಗ ಊಟ ಮಾಡಿಸಿ ಬೇಗ ಮಲಗಿಸ್ಬೇಕಲ್ವ. ಇನ್ನು ಬೆಳಗ್ಗೆ ಬೇಗ ಎದ್ದೇಳಲಿಕ್ಕೆ ಸ್ವಲ್ಪ ಗೋಳಾಡ್ತಾರೆ ಮಕ್ಕಳುಗಳು, ಹಾಗಾಗಿ ಬೇಗ ಮಲಗಿಸೋಕ್ಕಾಗುತ್ತೆ, ಊಟ ಮಾಡಿಸಿ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ನಾನು ಯಾವ ಥರ ಚಿಕನ್ ಸಾರು ಮಾಡ್ತೀನಿ ಅಂದರೆ, ಫಸ್ಟ್ ಎಲ್ಲನೂ ಹೆಚ್ಚಿಟ್ಕೊಂಡು ಫಸ್ಟು ಎಣ್ಣೆಲಿ ಫ್ರೈ ಮಾಡ್ಕೊಬಿಡ್ತೀನಿ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ. ಹಸಿ ವಾಸನೆ ಎಲ್ಲ ಫುಲ್ ಹೋಗಬೇಕು. ಎಲ್ಲದೂ ಅಷ್ಟೇ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಚೆನ್ನಾಗಿ ಹುರ್ಕೋತೀನಿ ಒಂದು ಸ್ವಲ್ಪ ಆಯಿಲ್ ಹಾಕೋಬಿಟ್ಟು. ಹಾಗಾಗಿ ಚಿಕನ್ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಳಿನ ಓದಿದ್ದೆಲ್ಲ ಮುಗಿದ ಮೇಲೆ ಡೈಲಿ ಒಂದ್ಸರಿನಾರು ಟೀಚರ್ ಆಟ ಆಡಬೇಕು. ಸ್ಕೂಲಲ್ಲಿ ಅವ್ರ ಟೀಚರ್ ಏನೇನು ಹೇಳಿರ್ತಾರೆ, ಏನೇನು ಮಾಡಿರ್ತಾರೆ, ಅದೇ ಥರ ಇವಳು ಮನೇಲಿ ಬಂದು ಮಾಡ್ತಾ ಇರ್ತಾಳೆ. ಈ ಮಿನಿ ಕುಕ್ಕಿಂಗ್ ಒಂದು ಹಿಡ್ಕೊಂಬಿಟ್ಟಿದ್ದಾಳೆ. ಈ ಕಡೆ ಅಡುಗೆನೂ ಕೂಡ ರೆಡಿ ಮಾಡಿ ಕುಕ್ಕರ್ ಕ್ಲೋಸ್ ಮಾಡಿಡಬೇಕು. ಇಲ್ಲೇ ಚಿಕನ್ ಹೆಂಗೆ ಅಂದರೆ ಎಷ್ಟು ಬೇಯಿಸಿದ್ರೂ ಬೇಯಲ್ಲ, ಒಂದು ಮಟನ್ ಬೇಯಿಸ್ದಂಗೆ ಬೇಯಿಸ್ಬೇಕು. 7-8 ವಿಷಲ್ ಕೂಗ್ಸಿದ್ರೂ ಬೇಯಲ್ಲ, ಮತ್ತೆ ಕೂಗಿಸ್ಬೇಕು. ಇನ್ನು ಈ ಕಡೆ ಸಾಂಬಾರಿಂದ ತೆಗ್ದುಬಿಟ್ಟು ಫ್ರೈ ಕೂಡ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಫ್ರೈ ಮಾಡಿಕೊಂಡ್ರೆ. ಸಾಂಬಾರಿಂದ ತೆಗೆದು ಸಾಂಬಾರು ಕೂಡ ರೆಡಿಯಾಗಿದೆ. ಅನ್ನನೂ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಮುದ್ದೆ ಒಂದು ಮಾಡ್ಕೋಬೇಕು. ಅವ್ರು ಬಂದ ತಕ್ಷಣ ಮುದ್ದೆಗೆ ಇಟ್ಕೊಂಡ್ರೆ ಬಿಸಿ ಬಿಸಿಯಾಗಿ ಮುದ್ದೆನೂ ಕೂಡ ರೆಡಿ. ನಂಗೆ ಈ ಚಿಕನಲ್ಲಿ ಸಣ್ಣ ಸಣ್ಣ ಮೊಟ್ಟೆ ಇರುತ್ತಲ್ಲ, ಅದು ತುಂಬಾ ಇಷ್ಟ. ಇನ್ನು ಊರಿಂದ ಬರುವಾಗ ರಾಜಮುಡಿ ಅಕ್ಕಿ ತೊಗೊಬಂದಿದ್ದೆ, ಅದೇ ರೈಸ್ ಮಾಡಿದ್ದೀನಿ ಇವಾಗ. ಇವಾಗಷ್ಟೇ ಅಡುಗೆ ಕೆಲಸ ಎಲ್ಲ ಮುಗೀತು. ಆಲ್ರೆಡಿ ಟೈಮ್ ಬಂದು 8:45 ಆಗಿದೆ. ಇನ್ನು ಅವರು ಕೂಡ ಬಂದಿಲ್ಲ. ಬಂದ ತಕ್ಷಣ ಊಟ ಮಾಡಿ ಮಲ್ಕೋಬೇಕು. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.